ನೀವ್ ಎಲ್ಲರಲ್ಲಿ ತಾಯಂದಿರು ಈಗ ಒಂದೇ ಒಂದು ಒಂದ್ ಏನ ನೀವ್ ಕಾಶಿ ಕಾಶಿ ವಾರಣಾಸಿ ಹೋಗಿತಿ ಕಾಶಿ ವಾರಣಾಸಿ ದ ಯಾರೋ ಕೈಲಾಗ್ ಈಗ ಮಕ್ಕಳು ತಂದ್ ಬಿಡ್ತಾರ ಎಡ್ಕೊಬರ್ ಬಂದಿರ್ತಾರೆ ಇನ್ನೊಬ್ಬರು ಬಂದಿರ್ತಾವ ಅವ್ರ ಚಳಿ ಇದ್ರಾಗ ಹೋಗ್ ಸಾತ್ ಇರ್ತಾವ ಅವ್ರು ನಾವ್ ಹಿಂಗ್ ರೈಲ್ವೆ ಸ್ಟೇಷನ್ ಒಂದು ನೂರ್ ನೂರೈವತ್ತು ಜನಕ್ಕೆ ಬಂದಿರ್ತಾರೆ ನರ್ ಹೋಗಿ ಯಾರು ಆಂ ಬಂದಿ ಭಿಕ್ಷೆ ನರ್ಸಿಂಗ್ ಸತ್ತಿರ್ತಾವ ಯಾರೋ ಒಂದು ನರಸಿಂಹ ಪೂಜೆ ಒಂದು ಧಾರ್ಮಿಕ ಶ್ರದ್ಧೆ ಇದ್ದಾಗ ಬಂದಿ ಅನಾಥ್ರು ಬಡಬಗರು ಏನಾದ್ರು ಸಿಕ್ತ ಅಂತ ಹೇಳಿ ಬೆಡ್ಕೊಂಬನ ಬಂದಿರ್ತಾರ ಅವ್ರು ಸತ್ತರ ಆಯ್ತು ಅತ್ಯಾಚಾರ ಅತ್ಯಾಚಾರ ಅಂತ ನಮ್ ಹಿಂದೂ ಧರ್ಮದಾಗ ಮತ್ತ ನಮ್ ಭಾರತದ ಒಂದು ಇದು ಸುಳ್ಳು ಸುಳ್ಳು ಹೇಳೋದಿ ಭಾರಿ ವ್ಯಾಲ್ಯೂ ಇದೆ ಸುಳ್ಳು ಹತ್ ಸಲ ಇಲ್ಲಿ ಇಪ್ಪತ್ ಸಲ ಎಲ್ಲರೂ ಕರೆ ಒಂದು ಅದ್ ಮೆಸೇಜ್ ಬಂದು ಅಪರಿ ನಿಮ್ ವೀರೇಂದ್ರ ಹೆಗಡೆ ಕುಚ್ಕೋಳು ಏನಂದ್ರ ಯಾವಾಗ್ಲೂ ಅವ್ರ ಕ್ಯಾರೆಕ್ಟರ್ ಗೊತ್ತಾಯ್ತು ಈಗ ನಾ ಇದ್ದೀರಿ ಒಂದ್ ಒಂದ್ ದಿನಾಟ್ರೆ ಚೊಲೋ ಕಾಣಿಸ್ಬೋದು ಹಾಕೊಂಡು ಬಾರಿ ಅಂತ ಕಾಣಿಸ್ಬೋದು ನನ್ನ ಜೀವನ ಅಳಿವ್ ಧರ್ಮಸ್ಥಳ ವೀರೇಂದ್ರ ಹೆಗಡೆ ಧರ್ಮಾಧಿಕಾರ ಜೀವನ ನೋಡ್ರಿ ನೀವು ಅವ್ರ ಜೀವನದಿಂದ ಅವ್ರ ಜೀವನದಿಂದ ಅವ್ರು ಹೆಂಗ್ ಬದುಕುದ್ರು ಅವ್ರ ಜೀವನದಿಂದ ಅವರು ಸಿದ್ಧಾಂತ ಏನೋ ಗೊತ್ತಾಗ್ತದೆ ಗಿರೀಶ್ ಭಟ್ಟಣ ಬಾಂಬ್ ಇಟ್ಟಾಗ ನಾವು ನಮ್ಮ ಮನೆಯಡ್ ಕ್ಲಾಸ್ ಅನ್ನೋ ಅವತ್ತೇ ವಿಷಯ ಕಳಿಸ್ತಿದ ಅವ್ನಿಗೆ ನಾನ್ ಗೊತ್ತಿ ಠಾರಾಮ್ ಅಂತ ಹೇಳಿ ಏನೋ ಬಾಂಬ್ ಇಟ್ಟನ ಭ್ರಷ್ಟಾಚಾರ ವಿರುದ್ಧ ಮಾಡ್ಯಾನ ಅಂತ ತಿಳ್ಕೊಂಡು ನಾನು ಅವ್ರಿಗೆ ಸಪೋರ್ಟ್ ಮಾಡಿ ಫಸ್ಟ್ ಇಡೀ ಕನ್ನಡ ಯಾರಾದ್ರೂ ಅವನಿಗೆ ಶಶಿರೇ ಗೊತ್ತಲ್ಲ ಬೀದರ್ ನಾವು ನೂರ್ ಪೈಗಳು ತಗೊಂಡ್ ಗಿರೀಶ್ ಮಟ್ಟ ಕರ್ಕೊಂಡು ಬಂದಿದ್ದಾರೆ ಆದ್ರ ಅವರು ಕೆಲಸ ಇಲ್ದೇನ್ ಮಾಡತ್ತಾರ ಯಾವಬ್ಬ ಕಿರಳು ಎಂ ಪಿ ಎಂ ಎಲ್ ಎಗಳು ಹಣ ಕೊಟ್ಟಿನ ಸಲುವಾಗಿ ಒಂದ್ ನಾಲ್ಕೈದು ಜನ ಅವ್ರ ಅಕೌಂಟ್ ಚೆಕ್ ಮಾಡ್ಬೇಕು ನನ್ ಒಂದೇ ಆಗ್ರಹ ಯಾರು ಯೂಟ್ಯೂಬರ್ ಸಮೀರ ಅವ್ನ್ ಅಕೌಂಟ್ ಚೆಕ್ ಮಾಡಿ ಯಾರು ಮಹೇಶ್ ಅದ ಅವ್ನ ಅಕೌಂಟ್ ಚೆಕ್ ಮಾಡಿ ಗಿರೀಶ್ ಮೆಟ್ಟ ಅಕೌಂಟ್ ಚೆಕ್ ಮಾಡಿ ಏನ್ ಕೆಲಸ ಇಲ್ ಕಾರಣಾಡ್ತಾರೀ ದಿನ ಏನ ಕೆಲ್ಸ ಮಾಡ್ಬೇಕಲ್ಲ ಎಲ್ಲರೂ ಮನೆ ಕೆಲಸ ಮಾಡ್ತೀರಿ ಸದಿ ಹೋದ್ರಿ ಇನ್ನೊಂದು ಮಾಡ್ತಾರ ಬೆಟ್ರ ಉಳ್ಳಿರ್ತೀವಿ ಏನ್ ಮಾಡಲ್ದೆ ಬರೀ ಭಾಷಣ ಮಾಡಿ ರೊಕ್ಕ ಬಳಸೋದು ಎಲ್ಲಿಂದ ಬಂದ್ ಅವ್ರ ರೊಕ್ಕೇ ಅವರಿಂಗ್ ಎಸ್ ಐ ಟಿ ಮ್ಯಾಗ್